ಅನ್ನದ ಜೊತೆಗೆ ಒಂದು ಒಳ್ಳೆ Rasam ಇದ್ಬಿಟ್ರೆ ಊಟ ಆದಮೇಲೆ ಒಂಥರ ತೃಪ್ತಿ ಅನಿಸುತ್ತಲ್ಲ. ಇವತ್ತು ಸಿಂಪಲ್ಲಾಗಿ ಈ ಮದುವೆ ಮನೆಗಳಲ್ಲಿ ಮತ್ತು ಹೋಟೆಲಲ್ಲೆಲ್ಲ ಮಾಡಿರ್ತಾರಲ್ಲ, ಆ ಸ್ಟೈಲ್ನಾಗ Rasam ಮಾಡೋಣಂತ. ಬಿಸಿ ಅನ್ನಕ್ಕಂತೂ ಇದು ಭಾಳ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಒಂದು ಹಪ್ಪಳ, ಒಂದು ಹೋಳು ಉಪ್ಪಿನಕಾಯಿ ಇದ್ಬಿಟ್ರೆ ಒಂದು ಸಲ ತಿನ್ನೋರು ಎರಡು ಸಲ ತಿನ್ನೋದಂತೂ ಗ್ಯಾರಂಟಿ. ಬರ್ರಿ ಹಂಗಿದ್ರೆ Rasam ಹೆಂಗೆ ಮಾಡೋದು ನೋಡೋಣಂತ. ಒಂದು ಪಾತ್ರೆನ ಕಾಯಕ್ಕಿಟ್ಟಿನಿ. ಇದಕ್ಕೆ ಒಂದು ಸೌಟು ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ, ಜೀರಿಗೆ ಮತ್ತು ಇಂಗನ್ನು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಸೀಳಿರುವಂಥ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಮುರಿದಿರೋ ಒಣ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಇವಿಷ್ಟೊಂಚೂರು ಫ್ರೈ ಆದಮೇಲೆ ಒಂದು ಟೊಮ್ಯಾಟೊನ ಮೀಡಿಯಮ್ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಟೊಮೆಟೊ ಪೂರ್ತಿ ಬೇಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪ ಬೆಂದ ಮೇಲೆ ನೆನೆಸಿರುವಂಥ ಹುಣಸೆ ಹಣ್ಣಿಂದ ರಸ ಒಂದು ಸ್ವಲ್ಪ, ಅರಿಶಿನ ಮತ್ತು ಒಂಚೂರು ಬೆಲ್ಲ ಹಾಕ್ಕೊಂಡು ಒಂದೇ ಒಂದು ಕುದಿ ಬರುವವರೆಗೂ ಕೈಯಾಡಿಸ್ಕೋರಿ. ಒಂದು ಕುದಿ ಬಂದ ಮೇಲೆ ಬೇಳೆ ಬೇಯಿಸಿರ್ತೀವಲ್ಲ ಅದರದ್ದು ಕಟ್ಟಷ್ಟೇ ಹಾಕೋರಿ. ಫಸ್ಟಿಗೆ ಕಟ್ಟು ಹಾಕ್ಕೊಂಡು ಬೇಳೆನ ಚಂದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಯಾವತ್ತೂ ಬೇಳೆ ಮತ್ತು ಕಟ್ಟು ಒಟ್ಟಿಗೆ ಸೇರಿಸ್ಬಾರ್ದು, ಫಸ್ಟ್ ಕಟ್ಟು ಹಾಕಬೇಕು. ಕಟ್ಟು ಕುದಿ ಬಂದ ಮೇಲೇ ಬೇಳೆನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಂಡ್ರೆ ರುಚಿ ಡಬಲ್ ಆಗುತ್ತೆ. ಯಾಕಂತ ಗೊತ್ತಿಲ್ಲ, ಆದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಎರಡು ಸ್ಪೂನ್ನಷ್ಟು Rasam ಪೌಡರ್ನ ಹಾಕ್ಕೊಳಕತ್ತೀನಿ. ನಾನಿಲ್ಲಿ ಎಮ್ ಟಿ ಆರ್ Rasam ಪೌಡರ್ನ ಬಳಸ್ತೀನಿ. ನಿಮಗೆ ಯಾವ್ದು ಅವೈಲೇಬಲ್ ಆಯಿತೋ ಅದನ್ನು ಬಳಸ್ಕೋಬೋದು. ಫುಲ್ ಕುದಿಯೋವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಥಿಕ್ನೆಸ್ನ ಅಡ್ಜಸ್ಟ್ ಮಾಡ್ಕೊಳ್ರಿ. ಭಾಳ ಗಟ್ಟಿನೂ ಇರಬಾರ್ದು, ಬಾರ ಭಾಳ ನೀರೂ ಇರಬಾರ್ದು. ಇದಕ್ಕೆ ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹರಳುಪ್ಪೆ ಹಾಕ್ಕೊಳ್ರಿ, ಸಣ್ಣ ಉಪ್ಪು ಹಾಕೋಬೇಡ್ರಿ. ಹರಳುಪ್ಪಿಂದ ರುಚಿ ಜಾಸ್ತಿ ಬರುತ್ತೆ. ಹಿಂಗೆ ಬೇಷ್ ಹಂಗೆ ಕುದಿಯುವಾಗ ಮೇಲೆ ಏನು ನೊರೆ ಬರುತ್ತಲ್ಲ ಅದನ್ನು ತಕ್ಕೊಂಡು ಬಿಡಬೇಕು. ಆ ನೊರೆ ಅಷ್ಟು ರುಚಿನೂ ಇರಂಗಿಲ್ಲ, ಹಾಗೆ ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಹಾಗಾಗಿ ಬೇಷ್ ಹಂಗೆ ಕುದಿಯುವಾಗ ಆ ನೊರೆ ಏನು ಬರುತ್ತಲ್ಲ ಅದನ್ನು ತಕ್ಕೊಂಡು ಬಿಡ್ರಿ. ನಾನು ಇಷ್ಟು ಕ್ವಾಂಟಿಟಿ ಮಾಡೋಕ್ಕೆ ಅರ್ಧ ಕಪ್ಗಿಂತ ಕಡಿಮೆ ಬೇಳೆನ ತೊಗೊಂಡಿದ್ದೆ, ಕಾಲು ಕಪ್ ಅಂತಲೇ ಹೇಳ್ಬೋದು. ಸೊ ಪೂರ್ತಿ ಕುದಿ ಬಂದ ಮೇಲೆ ನೊರೆ ಎಲ್ಲ ತೆಗೆದು ಹಸಿ ಕೊಬ್ಬರಿ ಕೊತ್ತಂಬರಿ ಹಾಕಿ ಕಲಿಸ್ಬಿಟ್ರೆ ನಮ್ಮ ಮ್ಯಾರೇಜ್ ಸ್ಟೈಲ್ Rasam ರೆಡಿನೇ ಆಗುತ್ತೆ. ನಿಮಗೆ ಈ Rasam ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲನೂ ರಸಮಿಗೆ ಬಳಸುವಂಥ ಐಟಮ್ಸೇ ಹಾಕಿ ಮಾಡೀನಿ, ಆದರೆ ಹಾಕೋ ಕ್ವಾಂಟಿಟಿ ಮತ್ತು ಹಾಕೋ ಟೈಮಿಂಗ್ ಮೇಲೆ ಅದರ ರುಚಿ ಹೆಚ್ಚಾಗುತ್ತೋ ಕಡಿಮೆ ಆಗುತ್ತೋ ಅನ್ನೋದು ಇರುತ್ತೆ. ಇನ್ನು ಹೆಚ್ಚಿನ Rasam recipes ನೋಡೋಕೆ ನಿಮಗೆ ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.